Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಒಣಕೊಬ್ಬರಿ ಮತ್ತು ಶೇಂಗಾವನ್ನು ಉಪಯೋಗಿಸ್ಕೊಂಡು ಒಂದು ಟೇಸ್ಟಿಯಾದ ಚಟ್ನಿ ಪುಡಿಯನ್ನು ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದಕ್ಕೆ ಒಂದು ಕಾಲು ಕಪ್ಪಷ್ಟಷ್ಟೇ ಶೇಂಗಾವನ್ನು ಉಪಯೋಗಿಸಿದ್ದೀನಿ. ಇದರಲ್ಲಿ ಒಣಕೊಬ್ಬರಿ ಪ್ರಮಾಣನೇ ಹೆಚ್ಚು ಉಪಯೋಗಿಸ್ಕೋಬೇಕು. ಶೇಂಗಾವನ್ನು ಆದಷ್ಟು ಲೋ ಫ್ಲೇಮ್ನಲ್ಲೇ ಕಪ್ಪಾಗಬಾರ್ದು, ಆದರೆ ಸಿಪ್ಪೆ ಸುಲ್ಕೋಬೇಕು. ಆ ರೀತಿಯಲ್ಲಿ ಇದನ್ನು ಹುರಿದು ತೆಗೆದಿಟ್ಕೊಳ್ಳಿ. ನಾವು ಎಲ್ಲ ಟಿಫನ್ಗೂ ಚಟ್ನಿ ಪಲ್ಯ ಏನೇ ಮಾಡಿದರೂ ಸಹ ಸ್ವಲ್ಪ ಸೈಡಲ್ಲಿ ಚಟ್ನಿ ಪುಡಿ ಇದ್ರೇ ಆ ತಿಂಡಿಗಳ ಟೇಸ್ಟ್ ಚೆನ್ನಾಗಿರತ್ತೆ. ಎಕ್ಸ್ಪೆಷಲಿ ಅದರಲ್ಲೂ ಉಪ್ಪಿಟ್ಟು ಮತ್ತು ಅವಲಕ್ಕಿಗೆ ಚಟ್ನಿ ಪುಡಿ ಹಾಕ್ಕೊಂಡ್ರೇ ಆ ತಿಂಡಿಗಳ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಆದ್ದರಿಂದ ಈ ರೀತಿಯಾಗಿ ಚಟ್ನಿ ಪುಡಿ ಮಾಡಿಟ್ಕೊಂಡ್ರೆ ನಾವು ಒಂದಿಲ್ಲ ಒಂದೂವರೆ ತಿಂಗಳವರೆಗೂ ಸಹ ಉಪಯೋಗಿಸ್ಕೋಬೋದು. ಶೇಂಗಾ ಚೆನ್ನಾಗಿ ಹುರಿದ ನಂತರ ಒಂದು ಪಾತ್ರೆಗೆ ಹಾಕಿ ಅದನ್ನು ಆರ್ಲಿಕ್ಕೆ ಇಟ್ಕೊಳ್ಳಿ. ಆದಷ್ಟು ಶೇಂಗಾವನ್ನು ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಚಟ್ನಿ ಪುಡಿ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಅದೇ ಬಾಣಲಿಗೆ ಒಣಕೊಬ್ಬರಿಯನ್ನು ಹಾಕ್ಕೊಂಡು, ಒಣಕೊಬ್ಬರಿನೂ ಸಹ ಸಣ್ಣ ಉರಿನಲ್ಲೇ ಹೆಚ್ಚೊತ್ತು ಹುರಿಯೋ ಅವಶ್ಯಕತೆ ಇಲ್ಲ. ಒಣಕೊಬ್ಬರಿ ಆಲ್ರೆಡಿ ಡ್ರೈ ಇರುತ್ತೆ. ಒಂದು 2-3 ನಿಮಿಷ ನಮಗೆ ಮಿಕ್ಸಿಯಲ್ಲಿ ಅದು ಪೌಡ್ರ್ ಆಗಬೇಕು. ಹಾಗಾಗಿದ್ದರಿಂದ ಅದನ್ನು ಒಂದು 2-3 ನಿಮಿಷಗಳ ಕಾಲ ಅದನ್ನು ಹುರ್ಕೊಂಡ್ರೆ ಸಾಕು. ಅದನ್ನು ಸಹ ಹುರಿದು ಅದೇ ಬಾಣಲಿಯಲ್ಲಿ ಸ್ಟವ್ ಆರಿಸಿ ಬಿಟ್ಟುಬಿಡಿ ಒಂದು 5-10 ನಿಮಿಷಗಳ ಕಾಲ. ನಂತರ ಒಂದು ಮಿಕ್ಸಿ ಜಾರಿಗೆ ಆರಿರುವ ಶೇಂಗಾ ಮತ್ತು ಒಣ ಕೊಬ್ಬರಿಯನ್ನು ಹಾಕಿ, ನಾನಿಲ್ಲಿ ಒಂದು 5-6 ಎಸಳು ಬೆಳ್ಳುಳ್ಳಿ ಉಪಯೋಗಿಸಿದ್ದೀನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ಬೆಳ್ಳುಳ್ಳಿ ಬೇಡ ಅನ್ನೋರು ಬೆಳ್ಳುಳ್ಳಿ ಸ್ಕಿಪ್ ಸಹ ಮಾಡ್ಕೋಬೋದು. ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಒಂದೇ ಒಂದು ಸ್ಪೂನು ಸಕ್ಕರೆ ಹಾಕ್ಕೊಂಡು ಒಂದು ರೌಂಡು ಅದನ್ನು ತರಿ ತರಿಯಾಗಿ ರುಬ್ಕೊಂಡು, ನಂತರ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣಸೆಹಣ್ಣು ಆದಷ್ಟು ಡ್ರೈ ಇರಬೇಕು, ಹಾಗಿರೋ ಹುಣಸೆಹಣ್ಣನ್ನು ಹಾಕಿ ಅದನ್ನು ತುಂಬ ನಯಸ್ಸಾಗೋ ಥರ ಪೌಡ್ರ್ ಮಾಡ್ಕೋಬೇಡಿ. ಆದಷ್ಟು ಚಟ್ನಿ ಪುಡಿ ತರಿ ತರಿಯಾಗಿದ್ರೇ ಅದರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಿದ್ರಿಂದ ಇದೆಲ್ಲವನ್ನು ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡಿ ಎತ್ತಿಟ್ಕೊಳ್ಳಿ. ನಾನು ಬೆಲ್ಲದ ಬದಲಾಗಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಬೇಡ ಅನ್ನೋರು ಸಕ್ಕರೆಯನ್ನು ಸ್ಕಿಪ್ ಮಾಡಿ ಬೆಲ್ಲನೇ ಉಪಯೋಗಿಸಿ, ಅದೇನೇ ಒಳ್ಳೆಯದು. ನಂತರ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಅರಿಶಿನ ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಒಗ್ಗರಣೆ ಆಪ್ಷನಲ್ಲು, ನಾನಿಲ್ಲಿ ಒಗ್ಗರಣೆ ಮಾಡಿದ್ದೀನಿ. ಕರಿಬೇವನ್ನು ಹುರಿದು ಪೌಡ್ರ್ ಮಾಡ್ಕೊಳಕ್ಕೆ ಆಗಿಲ್ಲ ಅಂದರೆ ಈ ರೀತಿಯಾಗಿ ಸಹ ಒಗ್ಗರಣೆಯಲ್ಲಿ ಕರಿಬೇವನ್ನು ಹಾಕಿ ಚಟ್ನಿ ಪುಡಿ ಮಿಕ್ಸ್ ಮಾಡ್ಬೋದು. ಇದು ಸಹ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಈ ಕರಿಬೇವು ಬಾಯಿಗೆ ಸಿಕ್ಕೋದ್ರಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಂತರ ಚಟ್ನಿ ಪುಡಿ ಟೇಸ್ಟ್ ನೋಡಿ, ಬೇಕಿದ್ದರೆ ಸ್ವಲ್ಪ ಉಪ್ಪು ಅಥವಾ ಖಾರ ಯಾವುದನ್ನಾರು ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡಿ. Thank you.